vijayendra ಗಂಡಸ, ಅವರಿಗೆ ತಾಕತ್ತಿದೆಯಾ? ಆ ಒಂದು ಸೀಕ್ರೆಟ್ ಬಿಚ್ಚಿಟ್ಟ dcm dk shivakumar. ಪಾದಯಾತ್ರೆ ಹಿಂದಿರೋ ಅಸಲಿ ಕುತಂತ್ರ ಇದೇನಾ? vijayendra ಗಂಡಸ, ಅವರಿಗೆ ತಾಕತ್ತಿದೆಯಾ? ಹೀಗಂತ ಪ್ರಶ್ನೆ ಮಾಡಿರೋ dcm dk shivakumar vijayendra ವಿರುದ್ಧ ಬಹಿರಂಗ ಸವಾಲೆಸೆದಿದ್ದಾರೆ. ಜೊತೆಗೆ vijayendra ಮತ್ತು ರಾಜ್ಯ bjpಗೆ ಸಂಬಂಧಿಸಿದ ಒಂದು ಸ್ಫೋಟಕ ಸೀಕ್ರೆಟ್ ಅನ್ನ dcm dk shivakumar ಬಯಲಿಗೆಳೆದಿದ್ದಾರೆ. ಹಾಗಾದ್ರೆ ಏನದು ಸೀಕ್ರೆಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. vijayendra ಅವರನ್ನ ರಾಜ್ಯ bjp ಅಧ್ಯಕ್ಷ ಅಂತೇಳಿ ಅವರ ಪಕ್ಷದ ನಾಯಕರೇ ಒಪ್ಕೊಂತಿಲ್ಲ. basangouda patil yatnal, ramesh jarkiholi ಮತ್ತು ಪ್ರತಾಪ್ ಸಿಂಹ ಒಂದು ಟೀಮ್ ಕಟ್ಕೊಂಡು ಪ್ರತ್ಯೇಕ ಬಣದಂತೆ ಗುರುತಿಸಿಕೊಂಡಿದ್ದಾರೆ. ಇವರ ಟೀಮ್ಗೆ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಕೂಡ ಸೇರ್ಪಡೆಯಾಗುವ ಸಾಧ್ಯತೆ ಇದೆ. ಕಳೆದ ಗುರುವಾರ bjpಯ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ basangouda patil yatnal ಮತ್ತು ramesh jarkiholi, ಮೈಸೂರು ಮಾಜಿ ಸಂಸದ ಪ್ರತಾಪ್ ಸಿಂಹ ಸೇರಿ ಮಹತ್ವದ ಸಭೆ ನಡೆಸಿದ್ದಾರೆ. bjp ಹೇಗೆ ಅಪ್ಪ ಮಕ್ಕಳ ಪಕ್ಷವಾಯಿತು ಅಂತೇಳಿ ನಾವು ಚರ್ಚೆ ನಡೆಸಿದ್ದೇವೆ. ಅವರ ಹಿಡಿತದಿಂದ ಪಕ್ಷವನ್ನ ಮುಕ್ತಗೊಳಿಸಬೇಕು ಅಂತೇಳಿ basangouda patil yatnal ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಇನ್ನು ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮಾಜಿ ಸಿಎಂ bsyediyurappa ಹಾಗೂ ಅವರ ಪುತ್ರ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ್ದಾರೆ ಅಂತಾನೂ ಆರೋಪಿಸಿದ್ದಾರೆ. ನಾವು ಈ ಎಲ್ಲಾ ವಿಷಯಗಳ ಕುರಿತು ಹೈಕಮಾಂಡ್ಗೆ ಒಪ್ಪಿಸುತ್ತೇವೆ ಅಂತೇಳಿ basangouda patil yatnal ಹೇಳಿದ್ದಾರೆ. ಜೊತೆಗೆ ಮೂಡ ಪ್ರಕರಣದ ವಿರುದ್ಧ ನಡೆಯುತ್ತಿರುವ bjp ಪಾದಯಾತ್ರೆಯಿಂದ yatnal ಮತ್ತು ramesh jarkiholi ದೂರ ಉಳಿದಿದ್ದಾರೆ. ಇವರಿಗೆ ನೋಟಿಸ್ ಕೊಡೋದಕ್ಕೆ bjp ರಾಜ್ಯಾಧ್ಯಕ್ಷರಾಗಿರೋ BY vijayendra ಅವರಿಗೆ ದಮ್ಮು ಇಲ್ಲ, ತಾಕತ್ತು ಇಲ್ಲ. ಅವರು ತಮ್ಮ ಮೇಲೆ ಮಾಡ್ತಿರೋ ಆರೋಪಗಳಿಗೆ ಉತ್ತರಿಸುವ ತಾಕತ್ತು ಕೂಡ vijayendra ಅವರಿಗಿಲ್ಲ. ಆದ್ರೆ ರಾಜ್ಯ congress ನಾಯಕರ ವಿರುದ್ಧ ಮಾತ್ರ ಅಯ್ಯಯ್ಯೋ ಅನ್ಯಾಯ, ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದು ಹೋಗಿದೆ ಅಂತೇಳಿ ಬೊಂಬಡ ಬಾರಿಸ್ತಿದ್ದಾರೆ. ಇದರಿಂದ ರೊಚ್ಚಿಗೆದ್ದಿರೋ dcm dk shivakumar vijayendra ವಿರುದ್ಧ ಹಿಗ್ಗಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. bjp ಸರ್ಕಾರದಲ್ಲಿ ಮಾಡಿದ ಹಗರಣಕ್ಕೆ ಜವಾಬ್ದಾರಿ ಯಾರು, ಯಾವ ಬ್ಯಾಂಕ್ಗೆ ಹಣ ಹೋಗಿದೆ ಎಂಬ ಬಗ್ಗೆ ಮಾಹಿತಿ ಕೊಡಬೇಕು. ಪಾದಯಾತ್ರೆಯಲ್ಲಿ ನಾವು ಪ್ರಶ್ನೆ ಕೇಳಿದ್ದಕ್ಕೆ ಉತ್ತರ ಕೊಡಬೇಕು. ನಮ್ಮನ್ನ ಜೈಲಿಗೆ ಹಾಕಿಸಬೇಕು ಅಂತೇಳಿ ಸಂಚು ನಡೆಯುತ್ತಿದೆ. ನಾನು ಜೈಲಿಗೆ ಹೋಗೋಕ್ಕೂ ರೆಡಿ ಇದ್ದೇನೆ. ನನ್ನಂತಹ ಬೇಕಾದಷ್ಟು ಜನ congress ನಲ್ಲಿ ಹುಟ್ಟಿಕೊಳ್ತಾರೆ. vijayendra ವಿರುದ್ಧ ಎಲ್ಲ ಆರೋಪಗಳನ್ನ ಬಿಚ್ಚಿ ಹೇಳುತ್ತೇನೆ ಅಂತೇಳಿ dcm dk shivakumar ಗುಡುಗಿದ್ದಾರೆ. ಇನ್ನ ಭ್ರಷ್ಟಾಚಾರದ ಪಿತಾಮಹ ಡಿಕೆಶಿ ಅಂತೇಳಿ vijayendra ಗಂಭೀರ ಆರೋಪ ಮಾಡಿದ್ರು. ಇದಕ್ಕೂ ರಿಯಾಕ್ಟ್ ಮಾಡಿರೋ dcm dk shivakumar, ಭ್ರಷ್ಟಾಚಾರದ ಪಿತಾಮಹ ಅಂದ್ರೆ ಏನು ಅಂತ ಹೇಳಲಿ, vijayendra ಗಂಡಸಾಗಿದ್ರೆ ಹೇಳಲಿ, ಅವರಿಗೆ ಗೌರವ ಕೊಡುತ್ತೇನೆ. ಆದ್ರೆ ಯಾವ ಭ್ರಷ್ಟಾಚಾರ, ಏನು ತನಿಖೆಯಾಗಿದೆ ಅಂತ ಹೇಳಬೇಕು. ಆಗ BY vijayendra ಅವರನ್ನ bjp ಪಾರ್ಟಿ ಅಧ್ಯಕ್ಷ ಅಂತ ಒಪ್ಪಿಕೊಳ್ತೇನೆ. ನಾನು ಇಡಿ ಪ್ರಕರಣದಲ್ಲಿ ಜೈಲಿಗೆ ಹೋಗಿದ್ದೆ. ಸುಪ್ರೀಂ ಕೋರ್ಟ್ ನಲ್ಲಿ ಇಡಿ ಕೇಸ್ ವಜಾ ಆಗಿದ್ದು ಗೊತ್ತಾ? ಅದಕ್ಕೆಲ್ಲ ಉತ್ತರ ಕೊಡುತ್ತೇನೆ, ಸಮಯ ಬರ್ಲಿ ಅಂತೇಳಿ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ.
ಇನ್ನ 2028ಕ್ಕೆ ಮತ್ತೆ congress ಸದ್ದು ಮಾಡಲಿದೆ. ಮೂಡ ಹಗರಣದಲ್ಲಿ congress ಭಾಗಿಯಾಗಿಲ್ಲ. ಹೇ vijayendra, ನಿನಗೆ ತಾಕತ್ತು, ದಮ್ಮು, ಧೈರ್ಯ ಇದ್ರೆ ಹೇಳು. ಅನೇಕ ಗಣಿ ವಿಚಾರವಾಗಿ ಚರ್ಚೆ ಮಾಡೋದಕ್ಕೆ ನಾನು ಸಿದ್ಧ. 2028ಕ್ಕೆ ಮತ್ತೆ congress ಸದ್ದು ಮಾಡಲಿದೆ. ಅಸೆಂಬ್ಲಿಗೆ ತಯಾರಾಗಿದ್ದೇನೆ. ಮುಂದಿನ ಅಸೆಂಬ್ಲಿಗಾದ್ರೂ ಉತ್ತರ ಕೊಡಿ. ಎಷ್ಟು ಸಾವಿರ ಕೋಟಿ ಇದ್ದಾರೆಂದು ಬಯಲಿಗೆಳೆಯುತ್ತೇನೆ. ನಿಮ್ಮ ಸಹೋದರನ ಬಳಿ ಮಾಹಿತಿ ತರಿಸಿಕೊಳ್ಳಿ. ಅನೇಕ ಮೈನಿಂಗ್ ಬಗ್ಗೆ ಚರ್ಚೆ ಮಾಡಲು ನಾನು ಸಿದ್ಧ ಅಂತೇಳಿ vijayendra ಗೆ ಪಂತಾಹ್ವಾನ ನೀಡಿದ್ದಾರೆ. ಇನ್ನ ಮೂಡ ಹಗರಣ ಹೊರಬರಲು congress ಕಾರಣ ಎಂದಿದ್ದೀಯಾ? ಕುಮ್ಮಕ್ಕು ಕೊಟ್ಟ congress ನಾಯಕನನ್ನ ಬಹಿರಂಗವಾಗಿ ಹೇಳು. ನಿನಗೆ ತಾಕತ್ತು ಧೈರ್ಯ ಇದ್ರೆ ಯಾರು ಅಂತ ಬಹಿರಂಗವಾಗಿ ಹೇಳು ಅಂತೇಳಿ vijayendra ವಿರುದ್ಧ ಡಿಕೆಶಿ ಗುಡುಗಿದ್ದಾರೆ. ನಿಮ್ಮ ತಂದೆಗೆ congress ಸರ್ಕಾರ ಭಿಕ್ಷೆ ಕೊಟ್ಟಿದೆ ಅಂತೇಳಿ ಪರೋಕ್ಷವಾಗಿ ಯಡಿಯೂರಪ್ಪ ವಿರುದ್ಧದ ಪೋಸ್ಕೋ ಕೇಸನ್ನ ಪ್ರಸ್ತಾಪಿಸಿದ್ದಾರೆ. ಕುಮಾರಣ್ಣನಿಗೂ ಡಿಕೆಶಿ ತಿರುಗೇಟು. ಸಿದ್ದು ಡಿಕೆಶಿ ಆಸ್ತಿ ಲಿಸ್ಟ್ ಕೇಂದ್ರದ ಕೈಗೆ. ದೇವೇಗೌಡರು ನನ್ನ ಪುಣ್ಯಭೂಮಿ, ಕರ್ಮಭೂಮಿ ಎಂದಿದ್ರು. ಕುಮಾರಸ್ವಾಮಿ ತಂದೆ ಈ ಜಿಲ್ಲೆಯಿಂದ ಪ್ರಧಾನಿ, ಮುಖ್ಯಮಂತ್ರಿಯಾಗಿದ್ರು. ಕುಮಾರಸ್ವಾಮಿ ಪತ್ನಿ ಈ ಜಿಲ್ಲೆಯಿಂದ ಶಾಸಕಿಯಾಗಿದ್ರು. ಆದ್ರೆ ಪಾದಯಾತ್ರೆಯಲ್ಲಿ ಜೆಡಿಎಸ್ ಪಕ್ಷದ ಒಂದು ಬಾವುಟವೂ ಇಲ್ಲ. ಕುದುರೆ ಎಷ್ಟೇ ಚೆನ್ನಾಗಿದ್ರು ಚಾಟಿ ಏಟು ಬೀಳದೆ ಇರೋದಿಲ್ಲ ಅಂತೇಳಿ ವ್ಯಂಗ್ಯವಾಡಿದ dk shivakumar ನಿನ್ನೆ ತಮ್ಮ ಭಾಷಣದಲ್ಲಿ ಏನ್ ಹೇಳಿದ್ರಿ? ನಾನು ಈ ಪಾದಯಾತ್ರೆಯನ್ನ ಮಾಡಲ್ಲ ಅಂದಿದ್ರಿ, ಆದ್ರೀಗ ಪಾದಯಾತ್ರೆಯಲ್ಲಿ ಭಾಗವಹಿಸುತ್ತಿದ್ದೀರಿ. ಹೀಗಾಗಿ ಇದು ನನ್ನ ಕರ್ಮಭೂಮಿ ಅಂತ ಹೇಳೋ ಧೈರ್ಯ ಇಲ್ಲ. ತಾವು ಕೇಂದ್ರದ ಸಚಿವರನ್ನ ಭೇಟಿ ಮಾಡಿ ಏನೇನು ಪಟ್ಟಿ ಕೊಟ್ಟಿದ್ದೀರಿ ಗೊತ್ತೋ? ಸಿಎಂ ಮತ್ತು ನನ್ನ ಆಸ್ತಿಯನ್ನೆಲ್ಲ ಹುಡುಕಿ ಹುಡುಕಿ ಕೊಟ್ಟಿದ್ದೀರಿ ಅಂತೇಳಿ ಹೊಸ ಬಾಂಬ್ ಸ್ಫೋಟಿಸಿದ್ದಾರೆ. ಹಾಗಾದ್ರೆ vijayendra ಕೂಡ ಹಿಟ್ ಅಂಡ್ ರನ್ ಗಿರಾಕಿನ? ಡಿಕೆಶಿ ಪ್ರಶ್ನೆಗಳಿಗೆ ಉತ್ತರ ಕೊಡೋ ದಮ್ಮು, ಧೈರ್ಯ ಮತ್ತು ತಾಕತ್ತು vijayendra ಅವರಿಗಿಲ್ವಾ? ಸ್ವಪಕ್ಷದ yatnal ramesh jarkiholi ತಿರುಗಿ ಬಿದ್ದಿದ್ರು. ಅವರಿಗೆ ನೋಟಿಸ್ ಕೊಡಲಾಗದ vijayendra ಅದ್ಯಾವ ಪರಿ bjp ರಾಜ್ಯಾಧ್ಯಕ್ಷ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.